ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಹಾಗೆಯೇ ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಿದ್ದೀರಾ, ಲೈಕ್ಸ್ನ ಕೊಡ್ತಿದ್ದೀರಾ, ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ತುಂಬ ಧನ್ಯವಾದಗಳು. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇವತ್ತಿನ ವಿಷಯ ಬಂದು ಉಪ್ಪಿಂದ ಈ ಥರ ಮಾಡಿ ನಿಮಗೆ ಯಾವುದೇ ಕಾರಣಕ್ಕೂ ಹಣದ ಸಮಸ್ಯೆ ಬರಲ್ಲ, ಮತ್ತು ಹಣಕಾಸಿನ ಯಾವುದೇ ಕಷ್ಟಗಳಿರಲಿ ದೂರ ಆಗುತ್ತೆ ನಿಮಗೆ. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಆಗ ನಿಮಗೆ ಪೂರ್ತಿ ಅರ್ಥ ಆಗುತ್ತೆ. ಉಪ್ಪಿಂದ ಈ ಥರ ಮಾಡಿ ಅಂತ ಹೇಳಿದ್ರೆ, ಈ ಥರ ನಾನು ಹೇಳ್ದಂಗೆ ಮಾಡಿದ್ರೆ ಉಪ್ಪಿಂದ ಎಷ್ಟೋ ಜನ ಒಳ್ಳೇದಾಗಿದೆ. ಹಾಗಾಗಿ ನಿಮಗೂ ಕೂಡ ಒಳ್ಳೆ ಒಂದಲ್ಲ ಒಂದು ಹೇಳಿದ್ರೆ, ಉಪ್ಪನ್ನು ಯಾವತ್ತೂ ನಾವು ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಹಾಕ್ಬಾರ್ದು. ಯಾವುದೇ ಕಾರಣಕ್ಕೂ ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಹಾಕ್ಬಾರ್ದು. ಯಾಕಪ್ಪ ಅಂತ ಹೇಳಿದ್ರೆ, ಪ್ಲ್ಯಾಸ್ಟಿಕ್ ಡಬ್ಬಕ್ಕೆ ಉಪ್ಪು ಹಾಕಿದ್ರೆ ನಮಗೆ ಹಣಕಾಸಿನ ಸಮಸ್ಯೆ ಜಾಸ್ತಿ ಆಗುತ್ತೆ, ಸಾಲ ಜಾಸ್ತಿ ಆಗುತ್ತೆ. ಯಾವುದೇ ರೀತಿ ನಮಗೆ ದುಡ್ಡು ಬರಬೇಕಾಗಿರೋದು ದುಡ್ಡು ಬರಲ್ಲ. ಇಲ್ಲ ನಾವು ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀವಿ, ಆ ದುಡ್ಡನ್ನ ಇಸ್ಕೋಬೇಕು ಅಂದರೆ ಆ ದುಡ್ಡು ಕೂಡ ಬರಲ್ಲ, ತುಂಬ ಮೋಸ ಆಗುತ್ತೆ. ನಾವು ಇವಾಗ ಒಂದು ಚೀಟಿ ಹಾಕಿರ್ತೀವಿ, ಇಲ್ಲ ಯಾವುದೋ ಒಂದು ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ, ಇಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತೀವಿ, ಯಾವುದೂ ಕೂಡ ನಮಗೆ ಕೈಗೂಡಲ್ಲ. ಅದಕ್ಕೋಸ್ಕರ ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಉಪ್ಪನ್ನು ಹಾಕ್ಬಾರ್ದು, ಸರಿನಾ? ಅದು ಒಂದು ಟಿಪ್ಸು. ಇನ್ನೊಂದು ಟಿಪ್ಸು, ಯಾವುದೇ ಕಾರಣಕ್ಕೂ ಮನೇಲಿ ಉಪ್ಪು ಖಾಲಿ ಆಗಬಾರ್ದು. ಯಾವುದೇ ಕಾರಣಕ್ಕೂ ಉಪ್ಪು ಖಾಲಿ ಆಗಬಾರ್ದು. ಒಂದು ಅರ್ಧ, ಇವಾಗ ಒಂದು ಭರಣಿಲಿ ಉಪ್ಪನ್ನು ತುಂಬಿಡ್ತೀವಿ ಅಲ್ವಾ, ಅದರಲ್ಲಿ ಅರ್ಧ ಖಾಲಿ ಆದ ತಕ್ಷಣ ಏನು ಮಾಡ್ತೀರಾ ಅಂದರೆ ಮತ್ತೆ ಉಪ್ಪನ್ನು ತುಂಬ ತುಂಬ್ಕೋಬೇಕಾಗುತ್ತೆ. ಅರ್ಧನೇ ಸಾಕು. ಒಂದು ಅರ್ಧ ಖಾಲಿ ಆದ ತಕ್ಷಣ ಮತ್ತೆ ಉಪ್ಪನ್ನು ನಾವು ತುಂಬ್ಕೋಬೇಕು. ಆ ತುಂಬೋದ್ರಿಂದ ನಾವು ಮನೇಲಿ ಯಾವಾಗಲೂ ನಮ್ಮ ಮನೇಲಿ ಹಣಕಾಸು ಸಮಸ್ಯೆ ಬರೋದೇ ಇಲ್ಲ. ಎಲ್ಲ ಟೈಮಲ್ಲೂ ಹಣಕಾಸಿನ ಸಮಸ್ಯೆ ಬರದೇನೆ ಯಾವಾಗಲೂ ನಮ್ಮ ಹತ್ರ ಹಣಕಾಸು ಯಾವಾಗಲೂ ಇರುತ್ತೆ. ಅದಕ್ಕೋಸ್ಕರ ಯಾವತ್ತೂ ಕೂಡ ಉಪ್ಪನ್ನ ಖಾಲಿ ಮಾಡಲ್ಲ. ಹಳೆ ಕಾಲದವರೆಲ್ಲ ಹೇಳಿರ್ತಾರೆ, ಕೇಳಿರ್ತಾರಲ್ವ, ಯಾವತ್ತೂ ಕೂಡ ಉಪ್ಪನ್ನ ಖಾಲಿ ಆಗಿದೆ ಅಂತ ಹೇಳಬಾರ್ದು. ಅದಲ್ಲದೆ ಉಪ್ಪು ಖಾಲಿನೂ ಕೂಡ ಮಾಡಬಾರ್ದು ಅಲ್ವಾ. ಆ ಥರ ಯಾವತ್ತೂ ಕೂಡ ಉಪ್ಪನ್ನ ಖಾಲಿ ಆಗಿದೆ ಅಂತ ಯಾರ ಜೊತೆನೂ ಕೂಡ ಹೇಳಬೇಡಿ. ಖಾಲಿ ಆಗಿದ್ರು ಕೂಡ ಉಪ್ಪನ್ನ ತಗೊಂಡು ಬನ್ನಿ ಅಂತ ಹೇಳಿ, ಮನೇಲಿ ಉಪ್ಪು ಖಾಲಿ ಆಗಿದೆ ಅಂತ ಹೇಳೋಕೆ ಹೋಗಬೇಡಿ. ಆ ಥರ ಆದರೆ ಕಷ್ಟ ಬರುತ್ತೆ ಮನೆಗೆ, ತುಂಬಾ ಕಷ್ಟ ಬರುತ್ತೆ. ಅದಾದಮೇಲೆ ಇನ್ನೊಂದು ಟಿಪ್ಸು, ಶುಕ್ರವಾರದ ದಿನ ಯಾರಿಗೂ ಉಪ್ಪನ್ನು ಕೊಡೋಕೆ ಹೋಗಬೇಡಿ. ಈಗ ಅಕ್ಕಪಕ್ಕ ಎಲ್ಲ ಉಪ್ಪು ಕೇಳ್ತಾರಲ್ವ, ಅಕ್ಕಪಕ್ಕ ಅಂದಮೇಲೆ ಉಪ್ಪನ್ನ ಕೇಳೋಕೆ ಬರ್ತಾರೆ. ಕೇಳಬೇಕಾದ್ರೆ ಶುಕ್ರವಾರದ ದಿನ ಉಪ್ಪನ್ನು ಕೊಡಬಾರ್ದು, ಸಂಜೆ ಟೈಮ್ ಉಪ್ಪನ್ನು ಕೊಡಬಾರ್ದು, ಯಾರಿಗೂ ಕೂಡ ಉಪ್ಪನ್ನು ಕೊಡಬಾರ್ದು. ಅಂಗಡಿಯಿಂದ ಬೇಕಾದರೆ ಅವ್ರು ತೊಗೊಳ್ಳಿ, ಅಂಗಡಿಯಿಂದ ತೊಗೊಂಡ್ರೆ ಏನಿಲ್ಲ, ಆದರೆ ಮನೆಯಿಂದ ಯಾವುದೇ ಕಾರಣಕ್ಕೂ ಉಪ್ಪನ್ನು ಬೇರೆಯವ್ರಿಗೆ ಕೊಡಬಾರ್ದು ಅಲ್ವಾ.
ಇದನ್ನೆಲ್ಲ ನೀವು ಕೂಡ ಕೇಳಿರ್ತೀರ. ಅದೇ ವಿಷಯಗಳು. ಇದೆಲ್ಲ ತಪ್ಪನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ರೆ ಏನು ಹೇಳ್ತೀವಿ, ಮನೇಲಿ ತುಂಬಾ ಕಷ್ಟ ಬರುತ್ತೆ. ತುಂಬ ಅಂದರೆ ತುಂಬ ಕಷ್ಟ ಬರುತ್ತೆ. ಒಂದೊತ್ತಿನ ಊಟಕ್ಕೂ ಕೂಡ ನಮಗೆ ಕಷ್ಟ ಆಗೋಗುತ್ತೆ, ಅಷ್ಟು ಕಷ್ಟ ಬರುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಉಪ್ಪುಗಳನ್ನು ಈ ಥರ ಎಲ್ಲ ಬಳಸ್ಬೋದು. ಈ ಥರ ಸರಿ ಪ್ರಮಾಣದಲ್ಲಿ ನೀವು ನಡ್ಸ್ಕೊಂಡು ಹೋಗಬೇಕು, ಓಕೆನಾ? ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಉಪ್ಪಿನೊಳಗಡೆ ಇಲ್ಲ ಗ್ಲಾಸ್ ಏನು ಜಾರ್ ಬರುತ್ತೆ, ಗ್ಲಾಸ್ ಜಾರಲ್ಲಿ ಇಟ್ಕೊಂಡು ಹೋಗಬೇಕು. ಗ್ಲಾಸ್ ಜಾರು ಇಲ್ಲಾಂದರೆ ಸಿರಾಮಿಕ್ ಜಾರ್ ಏನಿದೆ ಅದರಲ್ಲಿ ಕೂಡ ಇಟ್ಕೊಂಡು ಹೋಗ್ಬೋದು. ಬೇರೆ ಪ್ಲ್ಯಾಸ್ಟಿಕ್ ಡಬ್ಬ ಆಗಲಿ, ಇಲ್ಲಾಂದರೆ ಯಾವುದಾದ್ರೂ ಸಿಕ್ಕಿರೋದು ಯಾವುದೋ ಒಂದು ಯೂಸ್ ಇಲ್ಲ ನಮಗೆ. ಒಂದು ಕೆಲವ್ರು ಏನು ಮಾಡ್ತಾರೆ, ಹಾರ್ಲಿಕ್ಸ್ ಡಬ್ಬ, ಬೂಸ್ಟ್ ಡಬ್ಬ, ಆ ಥರ ಡಬ್ಬಗಳಲ್ಲೂ ಕೂಡ ಹಾಕಿಡ್ತಾರೆ. ಇಲ್ಲ ಪೇಂಟ್ ಡಬ್ಬ, ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ, ಎಣ್ಣೆಗಳ ಡಬ್ಬ ಆ ಥರ ಎಲ್ಲ ಸಿಕ್ಕಿದಾಗ ಅದನ್ನೆಲ್ಲ ಹಾಕಿ ಹಾಕಿ ಇಡ್ತಾರೆ. ಆ ಥರ ಇಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಇನ್ನೊಂದು ಉಪ್ಪಿನ ಡಬ್ಬದೊಳಗಡೆ ಇದನ್ನು ಹಾಕಿ ಇಡಿ. ಯಾವ ಥರ ಉಪ್ಪಿನ ಡಬ್ಬದೊಳಗೆ ಹಾಕಿ ಇಡಬೇಕು ಅಂತ ಹೇಳಿದ್ರೆ, ಫಸ್ಟ್ ಏನಿದೆ ಉಪ್ಪಿನ ಡಬ್ಬ ನಾವು ಉಪ್ಪು ಹಾಕೋಕ್ಕಿಂತ ಮುಂಚೆನೇ ಕ್ಲೀನಾಗಿ ಅದನ್ನು ತೊಳೆದು ಕ್ಲೀನಾಗಿ ಬಿಸಿಲಲ್ಲಿ ಒಣಗಿಸಿ, ಒಣಗಿಸಾದ್ಮೇಲೆ ಅದಕ್ಕೆ ಒಂದು 11 ರೂಪಾಯಿನ ಹಾಕಿ, ಉಪ್ಪಿನ ಜಾರಿನ ಒಳಗಡೆ 11 ರೂಪಾಯಿನ ಹಾಕಿ ಕೆಳಗಡೆ ಹಾಕ್ಬಿಟ್ಟು ಅದ್ರ ಮೇಲೆ ಉಪ್ಪನ್ನ ಇದರಲ್ಲಾಗಲಿ ಸೆಂಟ್ರಲ್ಲಾಗಲಿ ಇಲ್ಲ ಮೇಲಾಗಲಿ ಹಾಕೋಕೆ ಹೋಗ್ಬೇಡಿ, ಕೆಳಗಡೆನೇ ಇರಬೇಕು ಅದು, ಸರಿನಾ? ಅವಾಗವಾಗ ಖಾಲಿ ಆದ ತಕ್ಷಣ ಅದನ್ನೆಲ್ಲ ತೆಗೆದು ಕ್ಲೀನಾಗಿ ಮಾಡ್ಕೊಂಡು ಹೋಗ್ತಾಯಿರಿ. ಹಾಗೇನೆ ಇಟ್ಬಿಡ್ಬೇಡಿ, ವರ್ಷ ಪೂರ್ತಿ ಹಾಗೇನೆ ಇಡೋಕೆ ಹೋಗ್ಬೇಡಿ. ಅದನ್ನು ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು. ಯಾಕಪ್ಪ 11 ರೂಪಾಯಿ ಹಾಕಬೇಕು ಅಂತ ಹೇಳಿದ್ರೆ, 11 ರೂಪಾಯಿ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಅದು ದುಡ್ಡು ನಮ್ಮ ಮನೇಲಿ ಕಡಿಮೆ ಆಗಲ್ಲ ಅಂತ. ಎನಿ ಟೈಮಲ್ಲಿ ನಾವು ಉಪ್ಪೊಳಗಡೆ ಕಾಸನ್ನು, ಚಿಲ್ಲರೆ ಕಾಸನ್ನು ಏನು ನಾವು ಇಡ್ತೀವಿ, ಯಾವುದೇ ಕಾರಣಕ್ಕೂ ಅದು ನಾವು ತೆಗೆದೂ ಇಲ್ಲ ಅಲ್ವಾ? ಯಾವುದೇ ಕಾರಣಕ್ಕೂ ತೆಗಿಬೇಡಿ. ಹಾಕ್ತ ಮೇಲೆ ಉಪ್ಪಿನೊಳಗಡೆ ಹಾಕ್ತ ಮೇಲೆ ತೆಗಿಬೇಡಿ. ತೆಗೆದೇ ಇರೋ ಕಾರಣಕ್ಕಾಗಿ ನಮ್ಮ ದುಡ್ಡು ಏನು ಸಂಪಾದನೆ ಮಾಡ್ತೀವಿ, ನಮ್ಮ ಮನೆ ಒಳಗಡೆ ಏನು ದುಡ್ಡು ಬರುತ್ತೆ ಅದು ಯಾವುದೇ ಕಾರಣಕ್ಕೂ ವೇಸ್ಟಾಗಿ ಖರ್ಚಾಗಿ ಹೊರಗಡೆ ಹೋಗಲ್ಲ. ವೇಸ್ಟ್ ಖರ್ಚನ್ನು ಮಾಡ್ತೀವಲ್ವ ನಾವು, ಯಾವುದೇ ಕಾರಣಕ್ಕೂ ವೇಸ್ಟ್ ಖರ್ಚಾಗಿ ಹೊರಗಡೆ ಹೋಗಲ್ಲ. ಅದಕ್ಕೋಸ್ಕರ ಆ ದುಡ್ಡನ್ನು ನಾವು ಮನೇಲೇ ಉಪ್ಪಿನ ಜಾರಿನೊಳಗಡೆ ಇಟ್ಕೊಂಡಿರ್ತೀವಿ. ಹಾಗಾಗಿ ಉಪ್ಪಿನ ಜಾರಿ ಒಳಗಡೆನೆ ಅದು ಇರಬೇಕು. ಆವಾಗ ನೀವು ಯಾವುದೇ ರೀತಿ ತೊಂದರೆಗಳು ನಿಮಗಾಗಲ್ಲ. ಹೌದು, ಇದೆಲ್ಲ ಹೇಗೆ ಗೊತ್ತು ನಿಮಗೆ ಅಂತ ಹೇಳಿದ್ರೆ, ತುಂಬ ಕಡೆ ನಾನು ಕೇಳಿದ್ದೀನಿ, ನನ್ನ ಫ್ರೆಂಡ್ಗಳೆಲ್ಲ ಈ ಥರ ಮಾಡ್ತಾ ಇರ್ತಾರೆ. ಹಾಗಾಗಿ ನಿಮಗೂ ಕೂಡ ಒಳ್ಳೆಯದಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರ್ತೀನಿ. ಮಧ್ಯೆ ಮಧ್ಯೆ ಈ ಥರ ಎಲ್ಲ ಟಿಪ್ಸು ಯಾರಾದರೂ ನನಗೆ ಹೇಳಿದ್ರೆ, ಆದರೂ ಒಳ್ಳೇದಾಗಿದೆ ಅಂತ ಯಾರಾದರೂ ನನಗೆ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆಂದರೆ ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಅಲ್ವಾ?
ಹೌದು. ಆಮೇಲೆ ಉಪ್ಪು, ಇನ್ನು ಚಿಟಿಕೆ ಉಪ್ಪಿಂದ ಏನು ಮಾಡ್ತೀರಾ ಅಂದರೆ, ಗ್ಲಾಸ್ ಏನು ಗ್ಲಾಸಲ್ಲಿ ಒಂದು ಗ್ಲಾಸೇ ಆಗಿರಬೇಕು, ಯಾವುದೇ ಪ್ಲಾಸ್ಟಿಕ್ ಆಗಲಿ ಯಾವುದೇ ಸಿರಾಮಿಕ್ ಆಗಿರಲಿ ಇರಬಾರ್ದು. ಗ್ಲಾಸ್ ಲೋಟ ತೊಗೊಂಡು ಆ ಲೋಟದಲ್ಲಿ ಕ್ಲೀನಾಗಿ ತೊಳೆದು ಕ್ಲೀನಾಗಿ ನೀರು ತುಂಬಿ ಚಿಟಿಕೆ ಉಪ್ಪನ್ನು ಹಾಕಿ ನಿಂಬೆಹಣ್ಣು ಹಾಕಿ ಮನೇಲಿ ಇಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ನಾನು ಕೂಡ ಅದನ್ನು ಮಾಡ್ತಾಯಿರ್ತೀನಿ, ತುಂಬ ಒಳ್ಳೆಯದಾಗುತ್ತೆ. ಏನು ನೆಗೆಟಿವ್ ಎನರ್ಜಿಗಳು ನಮ್ಮ ಮನೆಗೆ ಬರುತ್ತೆ, ಏನು ಕಷ್ಟಗಳು ಬರುತ್ತೆ, ಏನು ದೃಷ್ಟಿ ಬೀಳುತ್ತೆ ನಮ್ಮ ಮನೆ ಮೇಲೆ, ಅದನ್ನೆಲ್ಲ ನಿವಾರಣೆ ಆಗುತ್ತೆ, ಸರಿನಾ? ಅದೆಲ್ಲ ನಿವಾರಣೆ ಆಗುತ್ತೆ. ಅದರಿಂದ ಒಂದು ಗ್ಲಾಸ್ ಲೋಟದಲ್ಲಿ ಚಿಟಿಕೆ ಉಪ್ಪನ್ನು ಹಾಕಿ, ಕಲ್ಲುಪ್ಪನ್ನೇ ಹಾಕಬೇಕು, ಪುಡಿ ಉಪ್ಪನ್ನು ಹಾಕ್ಬಾರ್ದು. ಚಿಟಿಕೆ ಕಲ್ಲುಪ್ಪನ್ನು ಹಾಕ್ಬಿಟ್ಟು 1 2 3 ಅಷ್ಟೇ ಹಾಕ್ಬಿಟ್ಟು ಅದ್ರ ಮೇಲೆ ಚೆನ್ನಾಗಿ ನಿಂಬೆಹಣ್ಣ ತೊಳೆದು ನಿಂಬೆಹಣ್ಣ ಹಾಕಬೇಕು. ನಿಂಬೆಹಣ್ಣು ಹಾಕಿ ಒಂದು ಎಲ್ಲರಿಗೂ ಕಾಣೋ ಹಾಗೆ, ಇವಾಗ ಹಾಲಲ್ಲಿ TV ಇದೆ, TV ಮುಂದೆ ಇಡ್ಬೋದು. ಎಲ್ಲರೂ ಬಂದು ಸೋಫಾ ಮುಂದೆ ಏನಾದರೂ ಕೂತ್ಕೋತಾರೆ ಅಂತ ಹೇಳಿದ್ರೆ ಸೋಫಾ ಮುಂದೆ ಏನಾದರೂ ಜಾಗ ಇದ್ದರೆ ಹಾಲಲ್ಲಿ, ಓಕೆನಾ, ಹಾಲಲ್ಲಿ ಕ್ಲೀನಾಗಿ ಎಲ್ಲರಿಗೂ ಕಾಣೋ ಹಾಗೆ ಇಡಬೇಕಾಗುತ್ತೆ. ಇಟ್ಟರೆ ಮನೆಗೆ ಯಾರೇ ಬಂದು ದೃಷ್ಟಿ ಹಾಕಿದ್ರು ಕೂಡ ಅದು ತಗಲಲ್ಲ ಮನೆಗೆ. ಅದರಲ್ಲೇ ನಿಂಬೆಹಣ್ಣಿಗೆ ದೃಷ್ಟಿ ತಗಲಿ ಆ ನಿಂಬೆಹಣ್ಣು ಏನಾಗುತ್ತೆ ಅಂದರೆ ಕೊಳ್ತೋಗುತ್ತೆ, ಇಲ್ಲ ಆ ನಿಂಬೆಹಣ್ಣು ಕೆಳಗಡೆ ಇರೋದು ಮೇಲೆ ಬಂದ್ಬಿಡುತ್ತೆ, ಸ್ಮೆಲ್ಲು ತುಂಬ ಕೆಟ್ಟ ಸ್ಮೆಲ್ ಬಂದ್ಬಿಡುತ್ತೆ ನಿಂಬೆಹಣ್ಣು. ಆವಾಗ ನಾವು ಅರ್ಥ ಮಾಡ್ಕೋಬೇಕು ದೃಷ್ಟಿಯಾಗಿದೆ, ಇಲ್ಲ ಏನೋ ಆಗಿದೆ ನಮ್ಮ ಮನೆಗೆ ಅಂತ ಅರ್ಥ ಮಾಡಿಕೊಂಡು ಆ ನಿಂಬೆಹಣ್ಣ ತೆಗೆದು ಮತ್ತೆ ಆ ಗ್ಲಾಸ್ ಲೋಟ ಏನಿದೆ ಅದನ್ನು ತೊಳೆದ್ಬಿಟ್ಟು ಮತ್ತೆ ಹೊಸ ನೀರು, ಕ್ಲೀನಾಗಿರೋ ನೀರನ್ನು ತುಂಬಿ ಮತ್ತೆ ಬೇರೆ ನಿಂಬೆಹಣ್ಣ ತೆಗೆದು ಹಾಕಬೇಕಾಗುತ್ತೆ. ಹಾಗೆ ಬಿಡಬಾರ್ದು. ಆ ನಿಂಬೆಹಣ್ಣು ಏನಾದರೂ ಕೊಳ್ತೋಗಿದೆ, ಸ್ಮೆಲ್ ಬರ್ತಿದೆ ಅಂದರೆ ಹಾಗೇ ಬಿಡಬಾರ್ದು. ಅದೊಂದು. ಮತ್ತು ಏನಾದರೂ ಗಂಡ ಹೆಂಡತಿ ಜಗಳ ಜಾಸ್ತಿ ಆಗಿದೆ, ಏನಾದರೂ ಮಾಟ ಮಂತ್ರ ಏನಾದರೂ ಆಗಿದೆಯಾ ಏನು ಅಂತ ಗೊತ್ತಾಗಿಲ್ಲ ಅಂತ ಅಂದರೆ ಏನು ಮಾಡ್ತೀರಾ ಅಂದರೆ ಒಂದು ವೈಟ್ ಬಟ್ಟೆ ಒಳಗಡೆ ಒಂದಿಷ್ಟು ಉಪ್ಪನ್ನು ಹಾಕಿ ಎಲ್ಲಾದರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ, ಸರಿನಾ? ಮೂಲೆಯಲ್ಲಿ ಇಟ್ಬಿಡಿ. ಅದೇನಾಗುತ್ತೆ, ಒಂದಿನ ಬಿಡಬೇಕಾಗುತ್ತೆ. ಈಗ ಸಂಜೆ ನಾವು ಹಾಕಿ ಇಟ್ಟಿದ್ದೀವಿ ಅಂತ ಹೇಳಿದ್ರೆ ಒಂದಿನ ಬಿಟ್ಟರೆ ನೆಕ್ಸ್ಟ್ ದಿನ ನಾವು ತೆಗೆದು ನೋಡಿದ್ರೆ ಅದೇನಾಗುತ್ತೆ ಅಂದರೆ ಒಂಥರ ಕಲರ್ ಚೇಂಜ್ ಆಗಿರುತ್ತೆ. ಈಗ ಉಪ್ಪು ಆಲ್ರೆಡಿ ವೈಟ್ ಕಲರೇ ಇರೋದಲ್ವ, ಆಗ ನಾವು ನೋಡಿದ್ರೆ ಒಂದು ಸ್ವಲ್ಪ ಬ್ರೌನ್ ಕಲರ್ ಆಗಿರುತ್ತೆ, ಕಲರ್ ಚೇಂಜ್ ಆಗುತ್ತೆ, ಅದರಲ್ಲಿ ಅರ್ಥ ಆಗುತ್ತೆ, ಸರಿನಾ? ಏನಾದರೂ ಮಾಟ ಮಂತ್ರ ಆಗಿದೆ ಅಂತ ಹೇಳಿದ್ರೆ ನಮ್ಮನೆಗೆ ನೋಡಿದ್ರೆ ಅದು ಏನು ಕಲರ್ ಚೇಂಜ್ ಆಗಿಲ್ಲ ಅಂದರೆ ಏನೂ ಪ್ರಾಬ್ಲಮ್ ಏನೂ ಇಲ್ಲ ಅಂತ. ಏನಾದರೂ ಕಲರ್ ಚೇಂಜ್ ಆಗಿದ್ದರೆ ನಮಗೆ ಮನೇಲಿ ಕಷ್ಟ ಬಂದಿದೆ, ಏನೋ ಯಾರೋ ಮಾಡಿದ್ದಾರೆ ಅನ್ನೋ ಸೂಚನೆ, ಮುನ್ಸೂಚನೆ ನಮಗೆ ಸಿಗುತ್ತೆ. ಆ ಥರನೂ ಕೂಡ ಮಾಡ್ಬೋದು. ಉಪ್ಪಲ್ಲಿ ಹಲವಾರು ರೀತಿಗಳನ್ನ ಮಾಡ್ಕೊಂಡು ಹೋಗ್ಬೋದು ಮನೇಲಿ. ಸುಮ್ಮನೆ ವೀಡಿಯೋಗಳು ನೋಡಿಬಿಟ್ಟು ಉಪ್ಪಿಂದ ಆ ಥರ ಮಾಡಿ, ಉಪ್ಪಿಂದ ಈ ಥರ ಮಾಡಿ ಅಂತ ಎಷ್ಟೋ ಜನ ಸುಳ್ಳು ಸುಳ್ಳನ್ನ ಹೇಳ್ಕೊಂಡು ವೀಡಿಯೋ ಮಾಡ್ತಾರೆ. ಅದನ್ನೆಲ್ಲ ನಂಬಕ್ಕೆ ಹೋಗ್ಬೇಡಿ, ಎಲ್ಲನೂ ನಂಬಕ್ಕೆ ಹೋಗ್ಬೇಡಿ.
ಸುಮ್ಮನೆ ಏನು ಟಾಪಿಕ್ ಸಿಕ್ಕಿಲ್ಲ ಅಂದರೆ ಸುಮ್ಮನೆ ಮಾಡ್ಕೊಂಡು ಹೋಗ್ತಾರೆ. ಇದು ಏನು ಅಂದರೆ ಆಗಿನ ಕಾಲದಿಂದ ನಡ್ಕೊಂಡು ಬಂದಿರೋದು. ನೀವು ಕೇಳಿರ್ತೀರ, ಗೊತ್ತಿಲ್ಲ ಅಂದರೆ ನಿಮ್ಮ ತಾತ, ಅಜ್ಜಿ, ನಿಮ್ಮ ಅತ್ತೆ ಯಾರೆಲ್ಲ ಇರ್ತಾರೆ ಅವ್ರಿಗೆ ಕೇಳಿ ನೋಡಿ ಬೇಕಾದರೆ. ಅವರು ಅಂಥ ದೊಡ್ಡವ್ರು ಯಾರಿದ್ದಾರೆ ಅಂಥವ್ರಿಗೆ ಕೇಳಿ ನೋಡಿ, ಅರ್ಥ ಆಗುತ್ತೆ ನಿಮಗೆ ಅಲ್ವಾ? ಅದಾದಮೇಲೆ ನಾವು ಯಾವಾಗ ಮನೇನ ಕ್ಲೀನ್ ಮಾಡ್ತೀವಿ, ಒರೆಸ್ತೀವಿ, ಅವಾಗೆಲ್ಲ ಏನು ಮಾಡಬೇಕು ಅಂದರು ನೀರೊಳಗಡೆ ಸ್ವಲ್ಪ ಉಪ್ಪನ್ನು ಹಾಕಿ ಮನೆಯನ್ನೆಲ್ಲ ಒರೆಸ್ಕೊಂಡು ಬರೋದ್ರಿಂದ ಕೂಡ ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ, ದೃಷ್ಟಿ ಏನಾದರೂ ಬಿದ್ದಿದ್ರೆ ಖಂಡಿತವಾಗ್ಲೂ ನಮ್ಮ ಮನೆ ಕ್ಲೀನ್ ಆಗುತ್ತೆ. ಯಾವುದೇ ಕೆಟ್ಟ ದೃಷ್ಟಿ ನಮ್ಮ ಮನೆ ಒಳಗಡೆ ಬರಲ್ಲ. ಯಾವುದೇ ಕೆಟ್ಟ ಏನು ಹೇಳೋದು ನೆಗೆಟಿವ್ ಎನರ್ಜಿ ಯಾವುದೇ ಕೂಡ ನಮ್ಮ ಮನೆ ಒಳಗಡೆ ಬರಲ್ಲ. ಆ ಥರನೂ ಕೂಡ ಮಾಡ್ಬೋದು. ಎನಿ ಟೈಮ್ ನೀವು ವಾರದಲ್ಲಿ ಒಂದು 3 ದಿನ 4 ದಿನ ಉಪ್ಪನ್ನು ಹಾಕಿ ಒರೆಸ್ಕೊಂಡು ಬರಬೇಕು ಮನೇನ. ಆವಾಗ ಕೂಡ ಯಾವುದೇ ರೀತಿ ಕಷ್ಟಗಳು ನಮಗೆ ಇರಲ್ಲ, ಸರಿನಾ? ಅದಾದಮೇಲೆ ಇನ್ನು ಹೊಸ್ಲ ಹತ್ರನೂ ಅಷ್ಟೇ, ನೀವುಗಳೆಲ್ಲ ಹೊಸ್ಲೆಲ್ಲ ತೊಳಿತಾರಲ್ಲ ಕ್ಲೀನಾಗಿ, ಆವಾಗ ಏನು ಮಾಡಿ ಅಂದರೆ ಹೊಸ್ಲ ಹತ್ರನೂ ಕೂಡ ಮನೆ ಮುಂದೆ ಉಪ್ಪನ್ನು ಹಾಕಿ ಉಪ್ಪಿನ ನೀರು ಹೊಸ್ಲೆಲ್ಲ ಕ್ಲೀನಾಗಿ ತೊಳೆದು ಮತ್ತು ಮನೆ ಮುಂದೆ ಉಪ್ಪಿನ ನೀರು ಹಾಕಬೇಕು. ಆವಾಗಲೂ ಕೂಡ ನೆಗೆಟಿವ್ ಎನರ್ಜಿ ಅನ್ನೋದು ನಮಗೆ ನಮ್ಮ ಮನೆಗೆ ಬರಲ್ಲ. ಇಷ್ಟೆಲ್ಲ ಇದೆ ಉಪ್ಪಿಂದ ಮಾಡೋದ್ರಿಂದ, ಇಷ್ಟೆಲ್ಲ ನಾವು ಮನೆಯಲ್ಲಿ ಮಾಡ್ಕೊಂಡು ಹೋಗೋದ್ರಿಂದ ನಮಗೆ ಕಷ್ಟ ಅನ್ನೋದು ಜಾಸ್ತಿ ಬರಲ್ಲ. ಎಷ್ಟೇ ನಾವು ಕಷ್ಟಪಡ್ತಾಯಿದ್ರು ಕೂಡ ಸ್ವಲ್ಪ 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 ಹಂತವಾಗಿ ಎಲ್ಲ ಕೂಡ ನಿವಾರಣೆ ಆಗುತ್ತೆ, ಪ್ರತಿಯೊಂದು ನಿವಾರಣೆ ಆಗುತ್ತೆ. ಇದು ಖಂಡಿತವಾಗ್ಲೂ ಇದು ನೀವು ಉಪಯೋಗಿಸಿ ನಿಮಗೇನೆ ಗೊತ್ತಾಗುತ್ತೆ. ನಾನು ಹೇಳ್ಕೊಂಡು ಬಂದ್ನಲ್ಲ, ಇದನ್ನೆಲ್ಲ ಉಪಯೋಗಿಸಿ ನೀವು, ನಿಮಗೇನೆ ಅರ್ಥ ಆಗುತ್ತೆ. ಜಸ್ಟ್ ನೀವು ಒಂದು ತಿಂಗಳಲ್ಲಿ ನಿಮ್ಮ ಮನೇಲಿ ಚೇಂಜ್ ಆಗೋದನ್ನ ನೀವೇ ನೋಡಿ, ಒಂದೇ ತಿಂಗಳಲ್ಲಿ ಚೇಂಜ್ ಆಗ್ತೀರಾ ನೀವು, ಇದು ಗ್ಯಾರಂಟಿ. ಇದು ಒಂಥರ ನೀವೇ ಚೇಂಜ್ ಆಗೋಗ್ತೀರಾ. ನೀವು ಒಂದೊಂಥರ ಮನೇಲಿ ಸುಸ್ತಾಗಿ ಇರ್ತೀರಾ, ಯಾವುದೇ ಕೆಲಸ ಮಾಡೋಕ್ಕೆ ಮೂಡಿರಲ್ಲ, ಏನೇ ಆದರೂ ಕೂಡ ಒಂಥರ ಏನೋ ಕಳ್ಕೊಂಡಂಗೆ ಇರ್ತೀರಾ. ಮತ್ತು ಜಗಳಗಳು ಜಾಸ್ತಿ, ಮಕ್ಕಳು ಸರಿಯಾಗಿ ಓದಲ್ಲ, ಹೇಳಿದ ಮಾತು ಕೇಳಲ್ಲ, ಹಾಗೆಲ್ಲ ಇರಬೇಕಾದ್ರೆ ಈ ಥರ ನಾವು ಚೇಂಜಸ್ ಮನೆಗಳಲ್ಲಿ ಚೇಂಜಸ್ ಮಾಡ್ಕೊಂಡು ಬಂದರೆ ತಾನಾಗಿ ಇವೆಲ್ಲ ಚೇಂಜ್ ಆಗ್ತೀರ. ಮನೆ ಚೇಂಜ್ ಆದರೆ ಆಮೇಲೆ ನೀವು ಚೇಂಜ್ ಆಗ್ತೀರಾ, ನೀವು ಚೇಂಜ್ ಆದರೆ ಮನೆಯಲ್ಲಿರೋ ಜನ ಎಲ್ಲ ಚೇಂಜ್ ಆಗ್ತಾರೆ, ಒಳ್ಳೆ ಇದರಲ್ಲಿ ಇರ್ತಾರೆ ಎಲ್ಲರೂ ಕೂಡ. ಒಂದು ಸತಿ ಟ್ರೈ ಮಾಡಿ, ಒಂದು ಸತಿ ಅಂದರೆ ಒಂದೇ ಸತಿ ಟ್ರೈ ಮಾಡಿಬಿಟ್ಬಿಡಿ, ಒಂದು ತಿಂಗಳು ಕಂಟಿನ್ಯೂ ಆಗಿ ಟ್ರೈ ಮಾಡ್ಕೊಂಡು ಬನ್ನಿ. ಖಂಡಿತವಾಗ್ಲೂ ನೀವೇ ಹೇಳ್ತೀರಾ, ನೀವು ಹೇಳಿದ್ದು ಸರಿ, ನಿಮ್ಮ ವಿಡಿಯೋ ನೋಡಿ ನಾನು ಈ ಥರ ಮಾಡಿದೆ, ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ತೀರಾ. ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನಾನು ಕೂಡ ಹರಸ್ತೀನಿ. ಯಾರಿಗೆಲ್ಲ ಕಷ್ಟ ಇದೆ ಪ್ಲೀಸ್ ಎಲ್ಲರಿಗೂ ಕೂಡ ನಿವಾರಣೆ ಆಗಲಿ, ಅವರು ಕೂಡ ಒಂದು ಹಂತದಲ್ಲಿ ಚೆನ್ನಾಗಿರಲಿ, ಮುಂದೆ ಬರಲಿ ಅಂತ ನಾನು ಕೂಡ ಹರಸ್ತೀನಿ, ಓಕೆನಾ? ಮತ್ತು ಏನಪ್ಪ ಅಂತ ಹೇಳಿದ್ರೆ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಆ ವಿಡಿಯೋನ ಸ್ವಲ್ಪ ಸ್ವಲ್ಪ ಜನಕ್ಕೆ ಶೇರ್ ಮಾಡಿ, ಓಕೆನಾ? ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಶೇರ್ ಮಾಡೋದ್ರಿಂದ ಅವರು ಕೂಡ ನೋಡ್ತಾರೆ, ಅವ್ರಿಗೂ ಇಷ್ಟ ಆಗುತ್ತೆ ಅಲ್ವಾ? ನಮಗೆ ಬಂದಿರೋ ಹಂಗೆ ಕಷ್ಟ ಅವ್ರಿಗೂ ಕೂಡ ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿದ್ರೆ ಅವರು ಒಬ್ಬರು ನೋಡಿಬಿಟ್ಟು ಅವ್ರಿಗೇನಾದರೂ ಇಷ್ಟ ಆದರೆ ಅವರು ಇನ್ನೊಬ್ರಿಗೆ ಶೇರ್ ಮಾಡ್ತಾರೆ ಅಲ್ವಾ? ಹಾಗಾಗಿ ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಲ್ವಾ? ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ. ನಿಮಗೂ ಕೂಡ ಒಳ್ಳೆಯದಾಗುತ್ತೆ, ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ? ಒಂದೇ ಒಂದು ಲೈಕ್ನ ಕೊಡಿ. ಅದಾದಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ವಿಡಿಯೋನ, ಸಾರಿ ನನ್ನ ಚಾನಲ್ನ. ನಾಳೆ ಇನ್ನೂ ಹೊಸ ಹೊಸದಾಗಿ ಒಳ್ಳೊಳ್ಳೆ ವಿಡಿಯೋನ ತೊಗೊಂಡು ಬರ್ತೀನಿ. ನಿಮ್ಗೆ ಇಷ್ಟ ಆಗೋ ಹಾಗೇ ವಿಡಿಯೋನ ಮಾಡ್ತೀನಿ. ನಿಮ್ಗೆ ಯಾವ ಥರ ಆದರೂ ವಿಡಿಯೋ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ಹೇಳಿ, ಆ ಥರ ನಾನು ವೀಡಿಯೋಸ್ನ ಮಾಡ್ತೀನಿ ಇಷ್ಟ ಆಗೋ ರೀತಿಗೆ, ಸರಿನಾ? ಮತ್ತು ತುಂಬ ಜನ ಬ್ಲಾಗ್ನ ಮಾಡಿ, ಡೈಲಿ ಬ್ಲಾಗ್ಸ್ನ ಮಾಡಿ ಅಂತೆಲ್ಲ ಹೇಳ್ತಾ ಇದ್ದೀರಾ. ಮಾಡಬೇಕು, ಇದು ಸ್ವಲ್ಪ ಕಂಟಿನ್ಯೂ ಆಗಲಿ. ಅದಾದಮೇಲೆ ಜನಗಳಿಗೆ ಇಷ್ಟ ಆದರೆ, ನನ್ನ ಚಾನಲ್ ಏನಾದರೂ ಇಷ್ಟ ಆದರೆ ಖಂಡಿತವಾಗ್ಲೂ ನಾನು ಡೈಲಿ ಬ್ಲಾಗ್ಸ್ ಏನಿದೆ ಮಾಡ್ಕೊಂಡು ಬರ್ತೀನಿ, ಓಕೆನಾ? ಸ್ವಲ್ಪ ಇದನ್ನು ಮಾಡ್ತಾಯಿದ್ದೀನಿ, ಲೈವ್ನೂ ಮಾಡ್ತಾಯಿದ್ದೀನಿ ಡೈಲಿ ನಾನು. ಮತ್ತು ಮನೆ ಕೆಲಸನೂ ಮಾಡ್ಕೋಬೇಕು, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಏನಾದರೂ ಕೊರಿಯರ್ ಏನಾದರೂ ಬಂದರೆ ಅದನ್ನೆಲ್ಲ ಪ್ಯಾಕ್ ಮಾಡಬೇಕು, ಅಡ್ರೆಸ್ ಬರೀಬೇಕು, ಅದನ್ನೆಲ್ಲ ಕಳಿಸ್ಬೇಕು, ಎಲ್ಲ ಇದೆಯಲ್ಲ ಕೆಲಸಗಳು. ಹಾಗಾಗಿ ಇದಿದೆ. ಏನಾದರೂ ನಿಮಗೆ ನಾನು ಹಾಕೊಂಡಿರೋ ಕುರ್ತೀಸ್ ಥರ ಏನಾದರೂ ಬೇಕು, 3 ಪೀಸ್ ಸೆಟ್ಟು, ಒಳ್ಳೊಳ್ಳೆ ಡಿಸೈನರ್ ಸ್ಯಾರಿ ಬೇಕು, ಫ್ಯಾನ್ಸಿ ಸ್ಯಾರಿ ಬೇಕು, ಒಳ್ಳೆ ಡ್ರೆಸ್ಗಳು ಬೇಕು, ಕಾಟನ್ ಡ್ರೆಸ್ಗಳು ಬೇಕು ಅಂದರೆ ನನ್ನ ಕಮೆಂಟ್ನ ಮಾಡಿ ಹೇಳಿ. ನಾನು ನಿಮಗೆ ಆ ನಂಬರ್ನ ಕೊಡ್ತೀನಿ. ನನ್ನ ವಾಟ್ಸಪ್ ನಂಬರ್ ಏನಿದೆ ಅದನ್ನು ಕೊಡ್ತೀನಿ. ಅದರಲ್ಲಿ ನೀವು ಆರ್ಡರ್ನ ಮಾಡ್ಕೋಬೋದು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ, ಬೇಕು ಅಂದವರು ಆರ್ಡರ್ನ ಮಾಡ್ಕೊಳ್ಳಿ, ಓಕೆನಾ? ನಾನು ನಂಬರ್ನ ಕೊಡ್ತೀನಿ, ಮೇಲೆ ನಂಬರ್ನ ಕೊಟ್ಕೊಂಡು ಬುಕ್ನ ಮಾಡ್ಕೊಳ್ಳಿ. ನಾನು ನಿಮಗೆ ಫೋಟೋಸ್ ಕಳಿಸ್ತೀನಿ ಯಾವ ಥರ ಬೇಕು ಅಂತ, ಇಲ್ಲಾಂದರೆ ನಾನು ಲಿಂಕ್ನ ಕಳಿಸ್ತೀನಿ. ನನ್ನ ಲೈವ್ ಏನು ಮಾಡಿದ್ದೀನಿ ಆ ಲಿಂಕ್ನ ಕಳಿಸ್ತೀನಿ, ಬೇಕು ಅಂದವರು ಆರ್ಡರ್ನ ಮಾಡ್ಕೊಳ್ಳಿ, ಓಕೆನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್. ಸ್ಕಿಪ್ ಮಾಡಿಲ್ಲ ತಾನೇ? ಸ್ಕಿಪ್ ಮಾಡ್ದೇ ನೋಡ್ತಾ ಇದ್ದೀರಲ್ವ? ಆದರೆ ಒಂದೇ ಒಂದು ಮಾತು, ಲೈಕ್ ಅಂತೂ ಕೊಟ್ಟಿರಲೇಬೇಕು. ನಿಮಗೆ ಒಳ್ಳೇದಾಗೋ ರೀತಿ ನಾನು ವಿಡಿಯೋನ ಮಾಡ್ತಿದ್ದೀನಿ, ಲೈಕ್ನಂತೂ ಕೊಟ್ಟಿರಬೇಕು, ಓಕೆನಾ? ಬಾಯ್. ನಾಳೆ ಬೇರೆ ವಿಡಿಯೋದೊಂದು ಬರ್ತೀನಿ.